ಬಸ್ ಎಲ್ರಿಗೂ ನಮಸ್ಕಾರಗಳು. Welcome back to my YouTube channel ಅಂತ ಹೇಳ್ತಾ, ಎಸ್, ಇವತ್ತು PKLನಲ್ಲಿ ಇವತ್ತಿನ ಮೊದಲ ಮ್ಯಾಚ್ ಆಗ್ತಿರೋದು ನಮ್ಮ ಬೆಂಗಳೂರು ಬುಲ್ಸ್ನ ಮ್ಯಾಚ್ ಇದೆ ಅಂತಲೇ ಹೇಳ್ಬೋದಾಗಿದೆ. ಇವತ್ತು ನಮ್ಮ ಮ್ಯಾಚ್ ಡೇ ಗೇಮ್ ಆನ್, ನಮ್ಮ Bengaluru Bulls charging on Dabang Delhi KC ಅಂತಲೇ ಹೇಳ್ಬೋದಾಗಿದೆ. ಫಸ್ಟ್ ಮ್ಯಾಚ್ ಆಗ್ತಾ ಇರೋದು. ಅದೇ ರೀತಿ ಸೆಕೆಂಡ್ ಮ್ಯಾಚ್ ಆಗ್ತಿರೋದು ಜೈಪುರ್ ಪಿಂಕ್ ಪ್ಯಾಂಥರ್ಸ್ ವರ್ಸಸ್ ಪಟ್ನಾ ಪೈರೇಟ್ಸ್ನ ಮ್ಯಾಚ್ ಡೇ ಪ್ರಿವ್ಯೂಗಳಿಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾರೆ. ಎಸ್, ಮ್ಯಾಚು ಯಾವ್ದಾದ್ರು ಬ್ರಾಡ್ಕಾಸ್ಟ್ ಆಗುತ್ತೆ, ಅದೇ ರೀತಿಯಾಗಿ ಸ್ಟಾರ್ಟಿಂಗ್ 7 ಯಾವ ರೀತಿ ಬರ್ಬೋದು, ಅದರಲ್ಲೂ ಮೇನ್ ಹಾಕೊಂಡು ನಮ್ಮ ಬೆಂಗಳೂರು ಬುಲ್ಸ್ನ ಮ್ಯಾಚ್ ಇರೋದ್ರಿಂದ, ಹೋದ ಬಾರಿ ನಮ್ಮ ಬೆಂಗಳೂರು ಬುಲ್ಸ್ ಹೋದ ಮ್ಯಾಚ್ನ ಸೋತ್ಕೊಂಡು ಬರ್ತಿರೋದ್ರಿಂದ ಇದಂತೂ ಕ್ರೂಷಿಯಲ್ ಆಗುತ್ತೆ ನಮ್ಮ ಬೆಂಗಳೂರು ಬುಲ್ಸ್ಗೆ. ಯಾಕಪ್ಪ ಅಂತ ಹೇಳಿದ್ರೆ ಒಂದಾದರೂ ವಿನ್ ಆಗುವಂಥ ಕಡೆ ಹೋಗಲೇಬೇಕು. ಆದರೆ ಹೋದ ಬಾರಿ ಪುಣೇರಿ ಪಲ್ಟನ್ಸ್ನ ಆ ರೀತಿ ಟೈ ಬ್ರೇಕರ್ಗೆ ನಮ್ಮ ಬೆಂಗಳೂರು ಬುಲ್ಸ್ ತೆಗೆದುಕೊಂಡು ಹೋಗಿರೋದ್ರಿಂದ ಸಾಲಿಡಾಗಿ ಕಾಣಿಸ್ಕೊಳ್ತಿದೆ ಅಂತಲೇ ಹೇಳ್ಬೋದು. ಬೆಂಗಳೂರು ಬುಲ್ಸ್ನ ಸ್ಕ್ವಾಡ್ ನೋಡ್ತಾ ಇರೋ ಮಟ್ಟಿಗೆ, ಅದೇ ರೀತಿಯಾಗಿ ಅವರ ಪ್ಲೇಯರ್ಸ್ಗಳ ಆ್ಯಟಿಟ್ಯೂಡ್, ಅದೇ ರೀತಿಯಾಗಿ ಆಟ ಆಡುವಂಥ ರೀತಿ ನೋಡ್ತಾರೆ. ಯಾಕಪ್ಪ ಅಂತ ಹೇಳಿದ್ರೆ ನಿನ್ನೆ ಗುಜರಾತ್ ಜೈಂಟ್ಸ್ ಅಷ್ಟು ಬಲಿಷ್ಠವಾಗಿರುವಂಥ ಗುಜರಾತ್ ಜೈಂಟ್ಸ್ನ ಅರ್ಧಕ್ಕಿಂತ ಹೆಚ್ಚು ಪಾಯಿಂಟ್ಸ್ಗಳ ಮೂಲಕ ಪುಣೇರಿ ಪಲ್ಟನ್ಸ್ ಸೋತಿರೋದು. ಅಷ್ಟು ಹೈ ಲೆವೆಲಲ್ಲಿರುವಂಥ ಪುಣೇರಿ ಪಲ್ಟನ್ಸ್ ನಮ್ಮ ಬೆಂಗಳೂರು ಬುಲ್ಸ್ ಆ ಲೆವೆಲ್ಗೆ ತಗೊಂಡಿರೋದಕ್ಕೆ ಸಿಕ್ಕಾಪಟ್ಟೆ ಒಳ್ಳೆಯದಾಗಿ ಆಡಿದೆ. ಅದೇ ರೀತಿ ಕಾನ್ಫಿಡೆನ್ಸ್ ಕೊಡುವಂಥ ಟೀಮ್ ಇರೋದ್ರಿಂದ ಇವತ್ತು ದಬಂಗ್ ದಿಲ್ಲಿ ಮೇಲೆ ಯಾವ ರೀತಿ ನಮ್ಮ ಬೆಂಗಳೂರು ಬುಲ್ಸ್ ಆಡುತ್ತೆ ಅಂತ ನೋಡಬೇಕಾಗಿದೆ. ಎಸ್, ಇವತ್ತು 8 ಗಂಟೆಗೆ ಅಂದರೆ ಮೊದಲ ಮ್ಯಾಚ್ ಆಗ್ತಿರೋದ್ರಿಂದ ನಮ್ಮ ಬೆಂಗಳೂರು ಬುಲ್ಸ್ದು, ಅದು ಕೂಡ ದಬಂಗ್ ದಿಲ್ಲಿ ಅಂದರೆ ಅಂಕುಶ್ ಅವರು, ಅದೇ ರೀತಿಯಾಗಿ ಆಶು ಮಲ್ಲಿಕ್ ಅವರು ಅಂತಲೇ ಹೇಳ್ಬೋದಾಗಿದೆ. ಆ ರೀತಿ ಸಾಲಿಡ್ ಇದೆ ಇಲ್ಲಿ ಬೆಂಗಳೂರು ಬುಲ್ಸ್, ಅದೇ ರೀತಿ ದಬಂಗ್ ದಿಲ್ಲಿ ನಡುವೆ ಕಾಂಬಿನೇಷನ್ ಮಾತ್ರ ಸಾಲಿಡ್ ಇದೆ. ಯಾಕಪ್ಪ ಅಂತ ಹೇಳಿದ್ರೆ ಸುರ್ಜಿತ್ ಸಿಂಗ್ ಅವರು ಆ ಕಡೆ ಹೋಗಿರೋದು, ಅದೇ ರೀತಿಯಾಗಿ ಫಜಲ್ ಅಟ್ರಾಚಲಿ ಅವರು ಇರೋದು, ಅದೇ ರೀತಿಯಾಗಿ ನೀರಜ್ ನರ್ವಾಲ್ ಅವರಿರೋದು, ಒಂಥರ ಮಿನಿ ನಮ್ಮ ಬೆಂಗಳೂರು ಬುಲ್ಸ್ ಅಂತಲೇ ಅಜಿಂಕ್ಯ ಪವಾರ್ ಅವರಿರೋದು, ಎಲ್ಲ ಕೂಡ ದಬಂಗ್ ದಿಲ್ಲಿಗೆ ಶಿಫ್ಟ್ ಆಗಿರೋದು. ಅದೇ ರೀತಿ ಮೇನ್ ರೈಡರ್ ಹಾಕೊಂಡು ಅವರ ಸ್ಟಾರ್ಟಿಂಗ್ 7 ಯಾವ ರೀತಿ ಬರುತ್ತೆ, ನನ್ನ ಪ್ರಕಾರ ನಾನು ಬೆಂಗಳೂರು ಬುಲ್ಸ್ದು ಕೂಡ ಸ್ಟಾರ್ಟಿಂಗ್ 7 ಹೇಳಿದ್ದೇನೆ ಹೋದ ವೀಡಿಯೋದಲ್ಲಿ, ಯಾವ ರೀತಿ ಸ್ಟಾರ್ಟಿಂಗ್ 7ಅಲ್ಲಿ ಚೇಂಜಸ್ ಆಗತ್ತೆ ಅಂತ. ಅದೇ ರೀತಿಯಾಗಿ ಇವಾಗ ದಬಂಗ್ ದಿಲ್ಲಿ ಸ್ಟಾರ್ಟಿಂಗ್ 7 ನೋಡೋದಾದರೆ, ಎಸ್, ಮೇನ್ ರೈಡರ್ ಹಾಕೊಂಡಿರ್ತಾರೆ ಇಲ್ಲಿ ಅಶು ಮಲ್ಲಿಕ್ ಅವರು ಅಂತಲೇ ಹೇಳ್ಬೋದು, ಕ್ಯಾಪ್ಟನ್ ಹಾಕೊಂಡು, ಅದೇ ರೀತಿಯಾಗಿ ಲೀಡಿಂಗ್ ಫ್ರಮ್ the front ಹಾಕೊಂಡು. ಹೋದ ಬಾರಿ ಕೂಡ ಇವರೇ ಮೇನ್ ರೈಡರ್ ಹಾಕೊಂಡಿದ್ದು ದಬಂಗ್ ದಿಲ್ಲಿಲಿ. ಅದೇ ರೀತಿಯಾಗಿ ಇವ್ರಿಗೆ ಸಪೋರ್ಟ್ ರೈಡರ್ ಹಾಕೊಂಡಿರ್ತಾರೆ, ರೈಟ್ ರೈಡರ್ ಹಾಕೊಂಡು ಇಲ್ಲಿ ನೀರಜ್ ನರ್ವಾಲ್ ಅವರು ಇರ್ತಾರೆ ಅಂತಲೇ ಹೇಳ್ಬೋದಾಗಿದೆ. ಲೆಫ್ಟ್ ರೈಡರ್ ಹಾಕೊಂಡು ಇಲ್ಲಿ ಅಜಿಂಕ್ಯ ಪವಾರ್ ಅವರು ಇರ್ತಾರೆ. ಈ ಮೂರು ರೈಡರ್ಸ್ಗಳು ಮೇನ್ ಅಟ್ರಾಕ್ಷನ್ ಆಗ್ತಾರೆ ದಬಂಗ್ ದಿಲ್ಲಿ ಪರವಾಗಿ. ಅದೇ ರೀತಿಯಾಗಿ ಕವರ್ ಕಡೆ ನೋಡ್ತಾ ಇರೋ ಮಟ್ಟಿಗೆ ಕವರಲ್ಲಿ ಯಾರ್ಯಾರು ಎಕ್ಸ್ಪೆಕ್ಟೇಷನ್ ಇಟ್ಟಿದ್ದಾರೆ ಅಂತ ಹೇಳೋದಾದರೆ ಮೇನ್ ಹಾಕೊಂಡು ಮೊದಲೇದಾಗಿ ಸುರ್ಜಿತ್ ಸಿಂಗ್, ಎಸ್, ಮೇನ್ ಥೈಯಾಡರ್ ಅಂತಲೇ ಹೇಳ್ಬೋದು ಇಲ್ಲಿ ಸುರ್ಜಿತ್ ಸಿಂಗ್ ಅವರು ರೈಟ್ ಕವರಲ್ಲಿ. ಅದೇ ರೀತಿ ಲೆಫ್ಟ್ ಕವರಲ್ಲಿ ನೋಡ್ತಾ ಇರೋ ಮಟ್ಟಿಗೆ ಮೋಹಿತ್ ದೇಸ್ವಾಲ್ ಅವರು, ಎಸ್, ಮೋಹಿತ್ ದೇಸ್ವಾಲ್ ಅವರು ಕೂಡ ನನ್ನ ಪ್ರಕಾರ ದಬಂಗ್ ದಿಲ್ಲಿಗೆ ಮೇನ್ ಕವರಿಸ್ಟ್ ಆಗಿರ್ತಾರೆ. ಅದೇ ರೀತಿ ಕಾರ್ನರ್ಸ್ ಕಡೆ ನೋಡ್ತಾ ಇರೋ ಮಟ್ಟಿಗೆ ಅಮರ್ ಬಸ್ತಾನಿ ಅವರು ಇರ್ತಾರೆ. ಅದೇ ರೀತಿಯಾಗಿ Fazal Atrachali, yes guys, literally corners ಕಡೆಗೆ ಫಜಲ್ ಸುಲ್ತಾನ್ ಇರ್ತಾರೆ ಅಂತಲೇ ಹೇಳ್ಬೋದಾಗಿದೆ. ನನ್ನ ಪ್ರಕಾರ ಇವ್ರು ಎಲ್ಲ ಟೀಮ್ಸ್ದಲ್ಲೂ ನನ್ನ ಪ್ರಕಾರ ಕ್ಯಾಪ್ಟನ್ ಆಗಿ ಇದ್ಕೊಂಡು ಹೆಚ್ಚಿನದಾಗಿ ಲೀಡಿಂಗ್ ಫ್ರಮ್ the front ಹಾಕೊಂಡಿರೋದು. ಇಲ್ಲಿ ದಬಂಗ್ ದಿಲ್ಲಿ ಪರವಾಗಿ ಮಾತ್ರ ಇಲ್ಲಿ ನನ್ನ ಪ್ರಕಾರ ಆ್ಯಸ್ ಅ ಪ್ಲೇಯರ್ ಆಗಿ ಆಟ ಆಡ್ತಿರೋದು ಅಂತಲೇ ಹೇಳ್ಬೋದಾಗಿದೆ.
ಅಸ್ಲಾಂ ತರ್ವೆ ಇವರು ಫಜಲ್ ಅಟ್ರಚಲ್ಲಿ ಇರೋ ತನಕ ಟೀಮ್ ಒಂಥರ ಹಿಡಿತದಲ್ಲಿರುತ್ತೆ ಅಂತಲೇ ಹೇಳ್ಬೋದಾಗಿದೆ. ಸಾಲಿಡ್ ಹಾಕೊಂಡಿದ್ದೆ ಗೈಸ್, ಲಿಟ್ರಲ್ ಹೇಳಬೇಕು ಅಂತ ಹೇಳಿದೆ ಡಿಫೆನ್ಸ್ ಕಡೆ ಮಾತ್ರ ಹೇಳ ಮಾಡಿಸೋ ಹಾಗಿದೆ. ನಮ್ಮ ಬೆಂಗಳೂರು ಬುಲ್ಸ್ ಯಾವ ರೀತಿ ಇದೆ ಅದೇ ರೀತಿಯಾಗಿ ಸಿಮಿಲರ್ ಹಾಕೊಂಡು ಕೂಡ ದಬಂಗ್ ದಿಲ್ಲಿ ಇದೆ. ಕಂಪ್ಯಾರಿಸನ್ ನೋಡ್ತಾ ಇರೋ ಮಟ್ಟಿಗೆ ನಮ್ಮ ಬೆಂಗಳೂರು ಬುಲ್ಸ್ ಅದೇ ರೀತಿ ದಬಂಗ್ ದಿಲ್ಲಿ ಎರಡೂ ಕೂಡ ಟಕ್ಕರ್ ಕೊಡುವಂಥ ಸಾಧ್ಯತೆ ಇದೆ. ಯಾವ ರೀತಿ ಆಟ ಆಡ್ತಾರೋ ಗೊತ್ತಾಗಲ್ಲ. ಯಾಕಪ್ಪ ಅಂತ ಗುಜರಾತ್ ಜೈಂಟ್ಸಲ್ಲಿ ಅಷ್ಟು ಒಳ್ಳೆ ಪ್ಲೇಯರ್ಸ್ಗಳಿದ್ರು ಕೂಡ ಅವ್ರದ್ದು ಯಾವ ರೀತಿ ಸಿಕ್ಕಾಪಟ್ಟೆ ಬ್ಯಾಕಿನ್ ಆಗಿದೆ ಟೀಮ್ನ ಪ್ಲೇಯರ್ಸ್ಗಳ ಸ್ಟ್ರೆಂತ್. ಅದೇ ರೀತಿ ನಮ್ಮ ಬೆಂಗಳೂರು ಬುಲ್ಸ್ ಅಂತೂ ನಾನು ನಿನ್ನೆ ಹೇಳಿದ್ದೇನೆ ಯಾರ್ಯಾರು ಅಂತ ಹೇಳಿದರೆ ಆಕಾಶ್ ಶಿಂದೆ ಅವರು, ಅದೇ ರೀತಿಯಾಗಿ ಆಶು ಮಲ್ಲಿಕ್ ಅವರು ಇರ್ತಾರೆ, ಅದೇ ರೀತಿ ಗಣೇಶ್ ಬಿ ಅವರು, ಸಂಜಯ್ ಅವರು, ಅದೇ ರೀತಿಯಾಗಿ ಧೀರಜ್ ಅವ್ರ ಜಾಗದಲ್ಲಿ ಒಂದು ಸತ್ಯಪ್ಪ ಮುಟ್ಟೆಯವರು ಬರುವಂಥ ಸಾಧ್ಯತೆ, ಅಥವಾ ಸಚಿನ್ ಅವರು ಬಂದರೂ ಬರ್ಬೋದು. ಅದೇ ರೀತಿ ಯೋಗೀಶ್ ಅವರು, ಅದೇ ರೀತಿಯಾಗಿ ಅಂಕುಶ್ ಅವರು. ನಮ್ಮ ಬೆಂಗಳೂರು ಬುಲ್ಸ್ನಲ್ಲಿ ಎರಡೇ ಚೇಂಜಸ್ ಅದು ಹೇಳೋದು ಮಿರ್ಜನಿ, ಅದೇ ರೀತಿಯಾಗಿ ನನ್ನ ಪ್ರಕಾರ ಧೀರಜ್ ಅವರು ಇಬ್ಬರೇ ನನ್ನ ಪ್ರಕಾರ ಚೇಂಜಸ್ ಆಗೋದು, ಮತ್ತೆಲ್ಲ ಕೂಡ ಸಿಮಿಲರ್ ಹಾಕೊಂಡೆ ಬರುತ್ತೆ. ಅದೇ ರೀತಿ ಸೆಕೆಂಡ್ ಮ್ಯಾಚ್ ಆಗ್ತಿರೋದು ಜೈಪುರ್ ಪಿಂಕ್ ಪ್ಯಾನ್ಸರ್ಸ್, ಅದೇ ರೀತಿಯಾಗಿ ಪಟ್ನಾ ಪೈರೇಟ್ಸ್. ಎಸ್, ಪಟ್ನಾ ಪೈರೇಟ್ಸಲ್ಲೂ ಕೂಡ ನನ್ನ ಪ್ರಕಾರ ನಿನ್ನೆ ಮ್ಯಾಚ್ನ ಸೋತ್ಕೊಂಡು ಬರ್ತಿರೋದು. ಜೈಪುರ್ ಪಿಂಕ್ ಪ್ಯಾನ್ಸರ್ಸ್ನ ಸ್ಟಾರ್ಟಿಂಗ್ 7 ಯಾವ ರೀತಿ ಬರುತ್ತೆ ಅಂತ ನೋಡೋದಾದ್ರೆ, ಎಸ್, ಮೇನ್ ರೈಡರ್ ಹಾಕೊಂಡು ಇಲ್ಲಿ ಉದಯ್ ಪಟಾರೆ ಅವರು ಇರ್ತಾರೆ, ಅದೇ ರೀತಿಯಾಗಿ ನಿತಿನ್ ಧನ್ಕರ್ ಅವರು ಇರ್ತಾರೆ, ಮಂಜಿತ್ ದಹಿ ಅವರು ಇಂಜುರಿ ಸಮಸ್ಯೆ, ಎಸ್ ಗೈಸ್ ರೂಲ್ಡ್ ಔಟ್ ಆಗಿರೋದು ಈ ಬಾರಿಯ PKLನಿಂದ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಆಶೀಶ್ ಕುಮಾರ್ ಅವರು ಕವರ್ ಕಡೆ ಇರ್ತಾರೆ, ಅದೇ ರೀತಿ ರೀಜಾ ಮೆಹರ್ಬಾನಿ ಅವರು ಲೆಫ್ಟ್ ಕವರಲ್ಲಿ ಇರ್ತಾರೆ. ಅದೇ ರೀತಿ ಕಾರ್ನರ್ಸ್ ಕಡೆ ನೋಡ್ತಾ ಇರೋ ಮಟ್ಟಿಗೆ ಶಾಸ್ತ್ರಿ ಅವರು ಇರ್ತಾರೆ, ಅದೇ ರೀತಿ ನಿತಿನ್ ರಾವಲ್ ಕ್ಯಾಪ್ಟನ್ ಆಗಿರುವಂಥ ನಿತಿನ್ ರಾವಲ್ ಅವರು ಇರ್ತಾರೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿ ಪಟ್ನಾ ಪೈರೇಟ್ಸ್ ಕಡೆ ನೋಡ್ತಾ ಇರೋ ಮಟ್ಟಿಗೆ ಮಹೀಂದರ್ ಸಿಂಗ್ ಅವರು ಇರ್ತಾರೆ ಮೇನ್ ರೈಡರ್ ಹಾಕೊಂಡು, ಅದೇ ರೀತಿಯಾಗಿ ಇವರಿಗೆ ಸಪೋರ್ಟ್ ರೈಡರ್ ಹಾಕೊಂಡು ಅಯ್ಯನ್ ಅವರು ಇರ್ತಾರೆ, ಅದೇ ರೀತಿ ಸುಧಾಕರ್ ಅವರು ಇರ್ತಾರೆ ಅಂತಲೇ ಹೇಳ್ಬೋದಾಗಿದೆ. ನೆಕ್ಸ್ಟಲ್ಲಿ ಕವರ್ ಕಡೆ ಹೋಗ್ತಾ ಇರೋ ಮಟ್ಟಿಗೆ ದೀಪಕ್ ಅವರು, ಅದೇ ರೀತಿ ಸಂಕೇತ್ ಅವರು ಇರ್ತಾರೆ ಕವರ್ ಕಡೆ, ಲೆಫ್ಟ್ ಆ್ಯಂಡ್ ರೈಟ್ ಕವರಲ್ಲಿ. ಅದೇ ರೀತಿಯಾಗಿ ಇಲ್ಲಿ ಕಾರ್ನರ್ಸ್ ಕಡೆ ನೋಡ್ತಾ ಇರೋ ಮಟ್ಟಿಗೆ ಸುಮಿತ್, ಅದೇ ರೀತಿಯಾಗಿ ಇಲ್ಲಿ ಈಸಿಯಾಗಿ ಹೇಳ್ಬೋದು, ಅದೇ ರೀತಿಯಾಗಿ ಅಮಿತ್ ಅವರು ಇರ್ತಾರೆ. ಸುಮಿತ್ ಆ್ಯಂಡ್ ಅಮಿತ್ ಅವರು ಕಾರ್ನರ್ಸ್ ಕಡೆಗೆ ಪಟ್ನಾ ಪೈರೇಟ್ಸ್ ಅಂತಲೇ ಹೇಳ್ಬೋದಾಗಿದೆ. ನಮ್ಮ ಬೆಂಗಳೂರು ಬುಲ್ಸ್ ಅದೇ ರೀತಿ ದಬಂಗ್ ದಿಲ್ಲಿ ಮ್ಯಾಚಲ್ಲಿ ಇವತ್ತು ನನ್ನ ಪ್ರಕಾರ ಈಸಿಯಾಗಿ ನಮ್ಮ ಬೆಂಗಳೂರು ಬುಲ್ಸ್ ಈಸಿ ಇರಲ್ಲ, ಆದರೂ ಕೂಡ ದಬಂಗ್ ದಿಲ್ಲಿ ಮೇಲೆ ನಮ್ಮ ಬೆಂಗಳೂರು ಬುಲ್ಸ್ ವಿನ್ ಆಗುತ್ತೆ ಅಂತ 100% ಕಾನ್ಫಿಡೆನ್ಸ್ ಇದೆ. ಇವತ್ತಿನ ಮ್ಯಾಚ್ ನಮ್ಮ ಬೆಂಗಳೂರು ಬುಲ್ಸ್ ಏನಾದರೂ ಸಾಧನೆ ಮಾಡೋಂಥ 100% ವಿನ್ ಆಗೇ ಆಗತ್ತೆ ಅಂತ ಅನ್ನಿಸ್ತಾ. ಯಾಕಪ್ಪ ಅಂತ ಪುಣೇರಿ ಪಲ್ಟನ್ಸ್ನ ಅಷ್ಟು ಅಣಗಿಸಿರುವಾಗ ಈಸಿಯಾಗಿ ದಬಂಗ್ ದಿಲ್ಲಿ ಮೇಲೆ ಅಂತೂ ಇರಲ್ಲ, ಆದರೂ ಕೂಡ ಕಷ್ಟಪಟ್ಕೊಂಡಂತೂ ಈಸಿಯಾಗಿ ವಿನ್ ಆಗ್ತಾರೆ ನಮ್ಮ ಬೆಂಗಳೂರು ಬುಲ್ಸ್ ಅಂತ ಅನ್ನಿಸ್ತಾ ಇದೆ. ಅದೇ ರೀತಿಯಾಗಿ ಪಟ್ನಾ ಪೈರೇಟ್ಸ್, ಅದೇ ರೀತಿಯಾಗಿ ಜೈಪುರ್ ಪಿಂಕ್ ಪ್ಯಾನ್ಸರ್ಸಲ್ಲಿ ನನ್ನ ಪ್ರಕಾರ ಇವತ್ತು ಪಟ್ನಾ ಪೈರೇಟ್ಸ್ ವಿನ್ ಆಗುವಂಥ ಸಾಧ್ಯತೆ ಇದೆ. ನಿನ್ನೆ ಸ್ವಲ್ಪ ಕ್ಲೋಸ್ ಗೇಮ್ ಬಂದಿದ್ರು, ಆದರೂ ಕೂಡ ಪಟ್ನಾ ಪೈರೇಟ್ಸ್ಗೆ ಅಷ್ಟೊಂದು ಈಸಿ ಕೊಡಲ್ಲ ಜೈಪುರ್ ಅವರು ನನ್ನ ಪ್ರಕಾರ. ಆದರೂ ಪಟ್ನಾ ಪೈರೇಟ್ಸ್ ಇವತ್ತಿನ ಮ್ಯಾಚ್ ವಿನ್ ಆಗುತ್ತೆ, ಸೆಕೆಂಡ್ ಮ್ಯಾಚ್ ಅಂತ ಅನಿಸ್ತಾ ಇದೆ. ಇದು ನನ್ನ ಪ್ರಕಾರ ಜಿಯೋ ಹಾಟ್ಸ್ಟಾರ್ ಪ್ರಸಾರವಾಗುತ್ತೆ, ಬೇಕಿದ್ರೆ ನೋಡ್ಬೋದು. ಫಸ್ಟ್ ಮ್ಯಾಚ್ ನಮ್ಮ ಬೆಂಗಳೂರು ಬುಲ್ಸ್, ಅದೇ ಸೆಕೆಂಡ್ ಮ್ಯಾಚ್ ಪಟ್ನಾದ ಆಗ್ತಿರೋದು. ಇದಿಷ್ಟು ಇವತ್ತಿನ match Bengaluru Bulls versus Dabang Delhi, ಅದೇ ರೀತಿಯಾಗಿ ಪಟ್ನಾ ಪೈರೇಟ್ಸ್ ವರ್ಸಸ್ ಜೈಪುರ್ ಪಿಂಕ್ ಪ್ಯಾನ್ಸರ್ಸ್ನ ಮ್ಯಾಚ್ ಡೇ ಪ್ರಿವ್ಯೂಗಳಾಗಿತ್ತು. ನಿಮಗೆ ವಿಡಿಯೋ ಸೆಲೆಕ್ಷನ್ ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ PKL ಇನ್ಫಾರ್ಮೇಷನ್ಗೋಸ್ಕರ ಬೇಗ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ಅಂತ ಹೇಳ್ತಾ, ಇವತ್ತು ಮೇನ್ ರೈಡರ್ ಹಾಕೊಂಡು ಆಕಾಶ್ ಶಿಂದೆ ಅವರು ಹೆಚ್ಚಿನದಾಗಿ, ಅದೇ ರೀತಿಯಾಗಿ ಆಶೀಶ್ ಮಲ್ಲಿಕ್ ಅವರು ಹೆಚ್ಚಿನದಾಗಿ ಇಂಪ್ಯಾಕ್ಟ್ನ ಬೀರ್ತಾರೆ ಅಂತ ಅನಿಸ್ತಾ ಇದೆ. ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇದ್ದರೆ ಬೇಗ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ.